ಇನ್ನು ಶತಾಯುಷಿ ಬಂದು ಓಟನ್ನ ಮಾಡಿದ್ರು ನೋಡಿ. ಸಾಕಷ್ಟು ಜನ ಯುವಕರೇ ಓಟ್ ಬಂದು ಮುಂದೆ ಬಂದು ಓಟ್ ಮಾಡೋದಕ್ಕೆ ಹಿಂದು ಮುಂದೆ ನೋಡ್ತಾರೆ, ಬಿಸಿಲು ಅನ್ನುವಂತಹ ಕಾರಣಗಳನ್ನ ಕೊಡ್ತಾರೆ. ಆದರೆ ಶತಾಯುಷಿ ಅಜ್ಜಿಯೊಬ್ಬರು ವೀಲ್ ಚೇರ್ನಲ್ಲಿ ಬಂದು ತಮ್ಮ ಒಂದು ಕರ್ತವ್ಯವನ್ನ ಮೆರೆದಿದ್ದಾರೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ನೆಲಮಂಗಲ ಕಲ್ಲೂರಿನ ನಿಜಗಲ್ಲು ಕೆಂಪೋಹಳ್ಳಿ ಮತಗಟ್ಟೆಯಲ್ಲಿ ಮತದಾನ ಮಾಡಿದ್ದಾರೆ ಶತಾಯುಷಿ. 105 ವರ್ಷದ ಮಾದೇನಹಳ್ಳಿ ಗ್ರಾಮದ ಗಂಗಮ್ಮ ಅನ್ನೋ ಅಜ್ಜಿ ಬಂದು ಮತದಾನದಲ್ಲಿ ಭಾಗಿಯಾಗಿದ್ದರು. ಸ್ವತಂತ್ರ ಭಾರತದ ಎಲ್ಲ ಚುನಾವಣೆಗಳಲ್ಲೂ ಕೂಡ ಮತದಾನ ಮಾಡಿದ ಹೆಗ್ಗಳಿಕೆಗೆ ಗಂಗಮ್ಮ ಅವರು ಪಾತ್ರರಾಗಿದ್ದಾರೆ.
ಒಂಚೂರು ಮುಂದಕ್ಕೆ ಹಂಗೆ ಕರ್ಕೊಂಬರಮ್ಮ. ನಿಧಾನ ಕರ್ಕೊಂಡು. ಒಂಚೂರು ಮುಂದಕ್ಕೆ ಹಂಗೆ ಕರ್ಕೊಂಬರಮ್ಮ. ನಿಧಾನ ಕರ್ಕೊಂಡು. ಒಂಚೂರು ಮುಂದಕ್ಕೆ ಹಂಗೆ ಕರ್ಕೊಂಬರಮ್ಮ. ನಿಧಾನ ಕರ್ಕೊಂಡು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.